ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ದಾಸವಾಳ ಗಿಡ ನೋಡಿ, ನಾನು ಕಟಿಂಗ್ ನೆಟ್ಟಿದ್ದೆ ನೋಡಿ, ಚೆನ್ನಾಗಿ ಬಂದಿದೆ. ಚಿಗುರೆಲ್ಲ ಬಂದು ಮೊಗ್ಗುನೂ ಸಹ ಆಗಿದೆ. ಮತ್ತು ಗುಲಾಬಿ ಗಿಡದಲ್ಲೂ ಅಷ್ಟೇ, ಅದನ್ನು ಕಟಿಂಗ್ ನೆಟ್ಟಿದ್ದೆ, ಅದು ಚೆನ್ನಾಗಿ ಬಂದಿದೆ. ನಾನು ಇಷ್ಟು ಚಿಕ್ಕ ಗಿಡದಲ್ಲೇ ಈ ಥರ ಮೊಗ್ಗು ಮತ್ತು ಇಷ್ಟು ಚೆನ್ನಾಗಿ ಚಿಗುರು ಬರೋದಕ್ಕೆ ನಾನು ಯಾವ ರೀತಿ ಫರ್ಟಿಲೈಸರ್ನ ಹಾಕ್ತೀನಿ, ಮತ್ತು ಪ್ರೂನಿಂಗ್ ಮಾಡಿದ್ದು ದಾಸವಾಳ ಗಿಡಗಳೂ ಅಷ್ಟೇ, ಅದನ್ನು ಚೆನ್ನಾಗಿ ಬಂದಿದ್ದಾವೆ. ಅವು ಅಷ್ಟೇ ತುಂಬ ಚೆನ್ನಾಗಿ ಚಿಗುರೆಲ್ಲ ಬಂದಿದೆ ನೋಡಿ. ಇದೆಲ್ಲ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ. ಮತ್ತು ಈ ಥರ ಎಲ್ಲ ಚೆನ್ನಾಗಿ ಚಿಗುರು ಬರೋದಕ್ಕೆ ನಾನು ಯಾವ ರೀತಿ ಫರ್ಟಿಲೈಸರ್ನ ಮಾಡಿ ಕೊಡ್ತೀನಿ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ನೋಡಿ, ನಾನು ಇದು ಸೊಪ್ಪು ಸೋಸಿದ್ದು, ಕೊತ್ತಂಬರಿ ಸೊಪ್ಪು ಮತ್ತು ನಾವು ಅಡುಗೆಗೆಲ್ಲ ಬಳಸ್ತೀವಲ್ಲ ಸಾಂಬಾರು ಸೊಪ್ಪು, ಆ ಸೊಪ್ಪು. ಅದನ್ನು ನಾವು ಸೊಪ್ಪೆಲ್ಲ ಕ್ಲೀನ್ ಮಾಡಾದಮೇಲೆ ಬಿಸಾಕ್ತೀವಿ. ಬಿಸಾಕೋ ಬದಲು ನಾವು ಈ ಥರ ಗಿಡಗಳಿಗೆ ಉಪಯೋಗಿಸಿದ್ರೆ ಗಿಡಗಳು ಹೆಲ್ದಿಯಾಗಿ ಇರುತ್ತೆ. ಮತ್ತು ಈ ಬೇಸಿಗೆ ಟೈಮಲ್ಲಂತೂ ತುಂಬ ಚೆನ್ನಾಗಿ ಗಿಡಗಳಿಗೆ ಒಳ್ಳೆ ಪೌಷ್ಟಿಕಾಂಶನೂ ಸಹ ಸಿಕ್ದಂಗಾಗುತ್ತೆ. ನೋಡಿ, ನಾನು ಅದನ್ನೆಲ್ಲನೂ ಸಣ್ಣದಾಗಿ ಹಚ್ಚುತ್ತಾ ಇದ್ದೀನಿ. ಇದನ್ನು ಸಣ್ಣ ಸಣ್ಣದಾಗಿ ಈ ಥರ ಪೀಸ್ ಪೀಸ್ ಮಾಡಿಬಿಟ್ಟು ನಾವು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಕೋಬೇಕು. ಈಗ ನಾವು ಇದನ್ನು ವೇಸ್ಟು ಅಂತ ಬಿಸಾಕೋ ಬದಲು ನಾವು ಈ ಥರ ಮಾಡೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ. ಸುಮ್ಮನೆ ಯಾಕೆ ಬಿಸಾಕಬೇಕಲ್ವ, ಹಾಗಾಗಿ ನಾನು ಬಿಸಾಕಬೇಕಲ್ಲ ಅಂತ ಅಂದ್ಬಿಟ್ಟು ನೋಡಿ ಈ ಥರ ಇದನ್ನೆಲ್ಲನೂ ಚೆನ್ನಾಗಿ ಸಣ್ಣ ಸಣ್ಣದಾಗಿ ಹಚ್ಚಿದ್ದೀನಿ. ಹೆಚ್ಚಿಟ್ಬಿಟ್ಟು ನಾನು ಇವಾಗ ಅದು ಮಿಕ್ಸಿನಲ್ಲಿ ಹಾಕ್ಕೊಂಡು ರುಬ್ಕೊತೀನಿ ಎಲ್ಲನೂ. ಅಂದರೆ ನೈಸಾಗಿ ಈ ಪೇಸ್ಟ್ ಥರ ಆಗಬೇಕು ನಮಗೆ, ಆ ಹದದಲ್ಲಿ ನಾವು ರುಬ್ಕೋಬೇಕು. ಅದರಲ್ಲೂ ಈ ಬೇಸಿಗೆ ಟೈಮಲ್ಲಂತೂ ನಾವು ಗಿಡಗಳನ್ನ ಎಷ್ಟು ಕೇರ್ ಮಾಡಿದ್ರೂ ಕಡಿಮೆನೇ. ನೋಡಿ, ಇವಾಗ ನಾನು ಅದನ್ನು ರುಬ್ಕೊಂಡು ತೊಗೊಬಂದಿದ್ದೀನಿ. ನೋಡಿ ಯಾವ ರೀತಿ ಆಗಿದೆ ಅಂತ. ಈ ಥರ ಪೇಸ್ಟ್ ರೀತಿಯಲ್ಲಿ ನಾವು ರುಬ್ಕೋಬೇಕು. ನಾನು ಅದು ರುಬ್ಬಿದ್ದನ್ನು ಬೇರೆ ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ಇನ್ನು ಇರೋದನ್ನು ಅಷ್ಟೇ, ಅದೆಲ್ಲನೂ ಎಲ್ಲನೂ ನುಣ್ಣಗೆ ರುಬ್ಕೊಬೇಕು ಪೇಸ್ಟ್ ರೀತಿಯಲ್ಲಿ. ಯಾಕೆ ನಾವು ಈ ಥರ ಲಿಕ್ವಿಡ್ನೇ ಕೊಡಬೇಕು ಗಿಡಗಳಿಗೆ ಈ ಟೈಮಲ್ಲಿ ಅಂತ ಅಂದರೆ, ಈಗ ನಾವು ಬೇರೆ ಗೊಬ್ಬರ ಎಲ್ಲ ಹಾಕ್ತು ಅಂದರೆ ಗಿಡಗಳು ಅದು ಒಂಥರ ಕಾವು ಬಂದಂಗೆ ಆಗುತ್ತೆ. ಆ ಬುಡದಲ್ಲೆಲ್ಲ ನಾವು ಗೊಬ್ಬರ ಹಾಕಿರ್ತೀವಿ, ಅದು ತುಂಬ ಬಿಸಿ ಆಗುತ್ತೆ. ಯಾಕೆ ಅಂದರೆ ಇವಾಗ ಬಿಸಿಲು ಟೈಮು ಹೆಚ್ಚು ಇರೋದ್ರಿಂದ ಅದು ಬಿಸಿ ಆಗುತ್ತೆ ಮತ್ತು ಗಿಡಗಳು ಒಣಗೋಗುತ್ತೆ. ಹಾಗಾಗಿ ನಾವು ಈ ಥರ ಫರ್ಟಿಲೈಸರ್ನ ಮಾಡಿ ಕೊಡೋದ್ರಿಂದ ಗಿಡಗಳು ಹೆಲ್ದಿಯಾಗೂ ಸಹ ಇರುತ್ತೆ. ನೋಡಿ, ಈಗ ಅದೆಲ್ಲ ರುಬ್ಕೊಂಡಿದ್ದಾಯಿತು. ನಾನು ಒಂದು ಮುಕ್ಕಾಲು ಬಕೆಟಷ್ಟು ನೀರನ್ನ ತೊಗೊಂಡಿದ್ದೀನಿ. ಅಂದರೆ ಒಂದು ದೊಡ್ಡ ಬಕೆಟು. ನನಗೆ ಇದು ಅಳತೆ ಎಲ್ಲ ಏನು ಗೊತ್ತಿಲ್ಲ, ಅಂದರೆ ನೀವೇನಿದು ಅಳತೆ ಇಷ್ಟು ಲೀಟ್ರ್ ನೀರೇ ತೊಗೋಬೇಕು ಅಂತ ಏನಿಲ್ಲ. ನಿಮ್ಮ ಗಿಡಗಳು ಎಷ್ಟು ಇದ್ದಾವೆ ನೋಡಿಕೊಂಡು ನೀವು ನೀರು ತೊಗೊಂಡ್ರೂ ಸಾಕು. ನಾನು ನೋಡಿ ಒಂದು ಮುಕ್ಕಾಲು ಬಕೆಟಷ್ಟು ನೀರನ್ನ ತಗೊಂಡು ಅದು ಪ್ಲೈನ್ ನೀರಿಗೆ ನಾನು ಈ ರುಬ್ಬಿರ್ತೀವಲ್ಲ ಇದನ್ನು ಅದರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಚೆನ್ನಾಗಾಗಿದೆ. ಈ ಥರ ಮಾಡೋದ್ರಿಂದ ಗಿಡಗಳು ಒಳ್ಳೆ ಪೌಷ್ಟಿಕಾಂಶ ಸಿಗುತ್ತೆ ಮತ್ತು ಒಳ್ಳೆ ಎನರ್ಜಿನೂ ಸಹ ಸಿಕ್ಕದಂಗಾಗುತ್ತೆ. ನಾನು ಇನ್ನೂ ಅದಕ್ಕೆ ಇನ್ನೂ ಒಂದು ಅರ್ಧ ಬಕೆಟು ನೀರು ಹಾಕ್ಕೊಂಡೆ, ಅಂದರೆ ಫುಲ್ ಆಯಿತು ಇವಾಗ. ಅಂದರೆ ನನ್ನ ಗಾರ್ಡನಲ್ಲಿರೋ ಎಲ್ಲ ಗಿಡಗಳಿಗೂ ಕರೆಕ್ಟಾಗಿ ಆಗುತ್ತೆ ಇಷ್ಟು ಈ ದೊಡ್ಡ ಬಕೆಟಲ್ಲಿ ನೀರು ಹಾಕೋದ್ರಿಂದ ಕರೆಕ್ಟಾಗಿ ಆಗುತ್ತೆ. ಹಾಗಾಗಿ ನಾನು ಇದನ್ನು ಅದ್ರ ಫುಲ್ಲೂ ನೀರನ್ನ ಫಿಲಪ್ ಮಾಡಿದ್ದೀನಿ. ಇವಾಗ ನಾನು ಒಂದು 2 ರೂಪಾಯಿದೊಂದು ಬ್ರೂ ಪಾಕೆಟು ಕಾಫಿ ಪೌಡ್ರ್ ತೊಗೊಂಡಿದ್ದೀನಿ. ಈ ಕಾಫಿ ಪೌಡ್ರನ್ನ ನಾನು ಅದ್ರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಯಾಕೆ ಈ ಕಾಫಿ ಪೌಡ್ರನ್ನ ಹಾಕಬೇಕು ಅಂದರೆ, ಮತ್ತು ಬೇರುಗಳು ಚೆನ್ನಾಗೇ ಇಳ್ಕೊಳ್ಳುತ್ತೆ, ಮತ್ತು ಚಿಗುರಂತೂ ತುಂಬ ಚೆನ್ನಾಗಿ ಬರುತ್ತೆ ಈ ಕಾಫಿ ಪೌಡ್ರು ಬಳಸೋದ್ರಿಂದ. ಮತ್ತು ಇದು ಮಣ್ಣು ಸಹ ತುಂಬ ಲೂಸ್ ಆಗುತ್ತೆ ಪಾಟಲ್ಲಿರೋ ಅಂಥದ್ದು. ಹಾಗಾಗಿ ಇದನ್ನು ಕಾಫಿ ಪೌಡ್ರ್ ಯೂಸ್ ಮಾಡೋದ್ರಿಂದ ತುಂಬಾ ಬೆನಿಫಿಟ್ ಇದೆ ಈ ಕಾಫಿ ಪೌಡ್ರು ಬಳಸೋದ್ರಿಂದ. ನೋಡಿ, ನಾನು ದಾಸವಾಳ ಗಿಡ ಎಲ್ಲ ಪ್ರೂನಿಂಗ್ ಮಾಡಿದ್ನಲ್ಲ, ತುಂಬ ಚೆನ್ನಾಗಿ ಚಿಗುರೆಲ್ಲ ಬಂದಿದೆ ನೋಡಿ, ಚಿಗುರು ಬಂದಿದೆ ಮತ್ತು ಮೊಗ್ಗುನೂ ಸಹ ಆಗಿದೆ. ಈ ಕಾಫಿ ಪೌಡ್ರನ್ನ ಬಳಸೋದ್ರಿಂದ ಗಿಡಗಳು ಹೆಲ್ದಿಯಾಗೂ ಇರುತ್ತೆ ಮತ್ತು ಒಳ್ಳೆ ಶೈನಿಂಗು ಬರುತ್ತೆ ಎಲೆಗಳು. ಅಂದರೆ ಬೇಗನೆ ಚಿಗುರು ಬರುತ್ತೆ. ಈ ಕಾಫಿ ಪೌಡ್ರ್ ಹಾಕಿರೋದ್ರಿಂದ ಬೇಗ ಚಿಗುರು ಬರುತ್ತೆ ಗಿಡದಲ್ಲಿ, ಮತ್ತು ಬೇಗ ಹೂವು ಸಹ ಸ್ಟಾರ್ಟ್ ಆಗುತ್ತೆ ಮತ್ತು ಮೊಗ್ಗುನೂ ಸಹ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಅಂತಲೇ ನಾನು ಇದನ್ನು ಕಾಫಿ ಪೌಡ್ರನ್ನ ಬಳಸಿದ್ದೀನಿ. ಅಂದರೆ ಇದು ಹೂವಿನ ಗಿಡಕ್ಕೆ ಮಾತ್ರ ಅಂತಲೇ ಅಲ್ಲ ಈ ಫರ್ಟಿಲೈಸರು, ನೀವು ತರಕಾರಿ ಗಿಡ, ಹಣ್ಣಿನ ಗಿಡ ಎಲ್ಲದಕ್ಕೂ ಕೊಡ್ಬೋದು. ನೋಡಿ, ಅದು ಬೆಂಡೆಕಾಯಿ ಚಿಕ್ಕ ಗಿಡ, ಚಿಕ್ಕ ಗಿಡದಲ್ಲೇ ಕಾಯೆಲ್ಲ ಬಿಟ್ಟಿದೆ. ಮೊನ್ನೆ ಒಂದು 2-3 ಹಾರ್ವೆಸ್ಟ್ ಮಾಡಿದ್ದೀನಿ, ಮತ್ತೆ ಇನ್ನೂ ಒಂದೆರಡು ಬಿಟ್ಟಿದೆ ನೋಡಿ. ಅದು ಎಷ್ಟು ದೊಡ್ಡ ದೊಡ್ಡದಾಗಿದೆ, ಅದು ಆಲೇ ಹಾರ್ವೆಸ್ಟಿಗೆ ಬಂದಿದೆ ನೋಡಿ. ಇದು ಅಷ್ಟೇ ಕಟಿಂಗ್ ನೆಟ್ಟಿದ್ದು ನಾನು ಆ ದಾಸವಾಳ ಗಿಡ ನೋಡಿ. ಇದು ಡಬಲ್ ಪೆಟಲು, ಅಂದರೆ ಆರೆಂಜ್ ಕಲರು, ತುಂಬ ಚೆನ್ನಾಗಿ ಬಂದಿದೆ ಅವೆಲ್ಲನೂ. ನಾವು ಯಾಕೆ ಅಂದರೆ ಈ ಥರ ನಾವು ಫರ್ಟಿಲೈಸರ್ನ ಅವಾಗವಾಗ ಕೊಡ್ತಾ ಇರೋದ್ರಿಂದ ಗಿಡಗಳು ಹೆಲ್ದಿಯಾಗಿರುತ್ತೆ ನೋಡಿ. ಇದು ಅಷ್ಟೇ ರೋಸ್ ಕಟ್ಟಿಂಗ್ ನೆಟ್ಟಿದ್ದೆ ನಾನು, ಆ ಚಿಕ್ಕ ಕಡ್ಡಿನಲ್ಲೇ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ಇದು ಅಷ್ಟೇ ನೋಡಿ. ಅದರಲ್ಲೂ ನಾನು ದೊಡ್ಡ ಪಾಟೇನು ಇಟ್ಟಿಲ್ಲ ನಾನು, ಅದು ವಾಟರ್ ಬಾಟ್ಲ್ ಇರುತ್ತೆ ನೀರಿಂದು ನೋಡಿ, ಅದನ್ನು ಕಟ್ ಮಾಡಿಬಿಟ್ಟು ನಾನು ಅದರಲ್ಲಿ ಕಟ್ಟಿಂಗ್ ಇಟ್ಟಿರೋದು, ಅದರಲ್ಲೂ ತುಂಬ ಚೆನ್ನಾಗಿ ಬಂದಿದೆ. ಇದು ಅಷ್ಟೇ ನೋಡಿ, ದಾಸವಾಳ ಗಿಡ ಕಟಿಂಗ್ ಇಟ್ಟಿದೆ, ಅದು ಚೆನ್ನಾಗಿ ಚಿಕ್ಕದು ಮೊಗ್ಗೆಲ್ಲ ಬಂದಿದೆ ನೋಡಿ, 2 ಮೊಗ್ಗಾಗಿದೆ. ಈಗ ರಿಪಾಟ್ ಮಾಡೋಕ್ಕಾಗೋದಿಲ್ಲ, ಯಾಕೆಂದರೆ ತುಂಬ ಬಿಸಿಲಿರೋ ಕಾರಣ ಇವಾಗೇನು ರಿಪಾಟ್ ಮಾಡೋಲ್ಲ. ಇನ್ನೊಂದು 2 ತಿಂಗಳು ಕಳೆದ ಮೇಲೆ ನಾನು ರಿಪಾಟ್ ಮಾಡ್ಕೊತೀನಿ. ನೀವು ಕಟಿಂಗ್ ಹಾಕೋರು ಅಷ್ಟೇ, ಈ ಟೈಮಲ್ಲಿ ಕಟಿಂಗು ಹಾಕ್ಬೇಡಿ, ಮತ್ತು ರಿಪಾಟು ಏನೂ ಮಾಡೋಕೆ ಹೋಗಬೇಡಿ, ಮತ್ತು ಗಿಡಗಳನ್ನ ತಗೊಬಂದು ಹಾಕೊಳಕ್ಕೂ ಹೋಗಬೇಡಿ. ಸ್ವಲ್ಪ ಮಳೆಗಾಲ ಸ್ಟಾರ್ಟ್ ಆಗೋವರೆಗೂ ಯಾವುದೇ ರೀತಿ ಗಿಡಗಳು ಹಾಕೊಳಕ್ಕೆ ಹೋಗಬೇಡಿ, ಬರೋದಿಲ್ಲ, ಗಿಡಗಳು ಸತ್ತೋಗ್ತವೆ. ಅಂದರೆ ಸದ್ಯಕ್ಕೆ ಇವಾಗ ಇರೋ ಗಿಡಗಳನ್ನೇ ನಾವು ಜೋಪಾನ ಮಾಡಬೇಕು ಅಷ್ಟೇ ಹೊರತು ಬೇರೆ ಗಿಡಗಳನ್ನೆಲ್ಲ ತಂದು ಹಾಕೊಳಕ್ಕೆಲ್ಲ ಹೋಗಬಾರ್ದು. ನೋಡಿ, ಮಲ್ಲಿಗೆ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ಮಲ್ಲಿಗೆ ಗಿಡ ಅಂತಲೇ ಅಲ್ಲ, ಮಲ್ಲಿಗೆ ಗಿಡ ಆಗಿರ್ಬೋದು, ದಾಸವಾಳ ಗಿಡ ಆಗಿರ್ಬೋದು, ಎಲ್ಲ ಗಿಡದಲ್ಲೂ ತುಂಬ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ನಾವು ಈ ರೀತಿ ಅವಾಗವಾಗ ಫರ್ಟಿಲೈಸರ್ನ ಮಾಡಿ ಕೊಡ್ತಾ ಇದ್ದರೆ ಗಿಡಗಳು ತುಂಬ ಚೆನ್ನಾಗಿ ಚಿಗುರೂ ಸಹ ಬರುತ್ತೆ. ಮತ್ತು ಈ ಟೈಮಲ್ಲಿ ನಾವು ಹೆಚ್ಚಾಗಿ ಗೊಬ್ಬರ ಎಲ್ಲ ಕೊಡೋದಕ್ಕೆ ಆಗೋದಿಲ್ಲ, ಹಂಗಾಗಿ ನಾವು ಫರ್ಟಿಲೈಸರ್ನೇ ಕೊಡಬೇಕು ಈ ಟೈಮಲ್ಲಿ. ಅಂದರೆ ಹಣ್ಣಿಂದು ಯಾವ್ದು ಸಿಗುತ್ತೆ ನಿಮಗೆ ಫರ್ಟಿಲೈಸರು ಅದನ್ನು ಕೊಟ್ಕೊಳ್ಳಿ. ಗ್ರೀನ್ ನೆಟ್ ಹಾಕೋರೆಲ್ಲ ಹಾಕೋಬೋದು, ತುಂಬ ಬಿಸಿಲಿರೋ ಕಾರಣ. ಅಂದರೆ ನಮಗೆ ಗ್ರೀನ್ ನೆಟ್ಟೆಲ್ಲ ಹಾಕೋದಕ್ಕೆ ಅಷ್ಟೊಂದು ಅನುಕೂಲ ಎಲ್ಲ ಇಲ್ಲ, ಯಾಕೆಂದರೆ ನಮಗೆ ಓನರ್ಗಳು ಪರ್ಮಿಷನ್ ಕೊಡೋದಿಲ್ಲ, ಹಂಗಾಗಿ ನಾವು ಹಾಕೋದಿಲ್ಲ. ಅಂದರೆ ನಾನು ಗಿಡಗಳನ್ನ ಸ್ವಲ್ಪ ನೆರಳಿರೋ ಕಡೆ ಎಲ್ಲನೂ ತೆಗೆದು ಇಟ್ಟಿರ್ತೀನಿ. ಅಂದರೆ ಸ್ವಲ್ಪ ಗಿಡಗಳ ಇಟ್ಟಿರ್ತೀನಿ, ಇನ್ನೊಂದು ಸ್ವಲ್ಪ ಗಿಡಗಳು ಆಗೋದಿಲ್ಲ, ಏನು ಮಾಡೋಕ್ಕಾಗೋದಿಲ್ಲ, ಹೆಂಗೋ ಜೋಪಾನ ಮಾಡಬೇಕು ಮಳೆಗಾಲ ಬರೋ ತನಕನೂ ಅಷ್ಟೇ.
ಈ ಥರ ಲಿಕ್ವಿಡ್ನ ಮಾಡಿ ಕೊಡೋದ್ರಿಂದ ಗಿಡಗಳು ನೋಡಿ ಚಿಕ್ಕ ಚಿಕ್ಕ ಗಿಡದಲ್ಲೇ ಹೂವು ಮೊಗ್ಗು ಎಲ್ಲನೂ ಆಗುತ್ತೆ. ಮತ್ತು ತರಕಾರಿ ಗಿಡದೂ ಅಷ್ಟೇ, ಆ ಚಿಕ್ಕ ಚಿಕ್ಕ ಗಿಡದಲ್ಲೇ ತರಕಾರಿಗಳೂ ಸಹ ಬರುತ್ತೆ. ಹಾಗಾಗಿ ನಾವು ಈ ಥರ ಲಿಕ್ವಿಡ್ನ ಮಾಡಿ ಕೊಡ್ತಾ ಇರಬೇಕು ಗಿಡಗಳಿಗೆ. ಹಣ್ಣಿಂದು ಅಥವಾ ಈ ಥರ ವೇಸ್ಟು ಅಂತ ಸೊಪ್ಪೆಲ್ಲ ಬಿಸಾಕಿರ್ತೀವಿ ನೋಡಿ, ಆ ಥರ ಸೊಪ್ಪುದು ಪ್ರತಿಯೊಂದು ಇವಾಗ ನಾವು ಹೆಂಗೋ ವೇಸ್ಟ್ ಅಂತ ಬಿಸಾಕ್ತೀವಿ, ಅದ್ರ ಬದಲಿಗೆ ನಾವು ಗಿಡಗಳಿಗೆ ಈ ಥರ ಮಾಡಿ ಕೊಡೋದ್ರಿಂದ ಇದರಲ್ಲಿ ತುಂಬ ಪ್ರೋಟೀನ್, ವಿಟಮಿನ್ ಎಲ್ಲ ಇರುತ್ತೆ. ಹಂಗಾಗಿ ನಾವು ಈ ಥರ ಲಿಕ್ವಿಡ್ ಮಾಡಿ ಕೊಡೋದ್ರಿಂದ ಗಿಡಗಳು ಹೆಲ್ದಿಯಾಗಿ ಇರುತ್ತೆ. ಮತ್ತು ಈ ಬೇಸಿಗೆ ಬಿಸಿಲಿಂದ ಅದಕ್ಕೆ ಒಂಥರ ಮುಕ್ತಿ ಸಿಕ್ದಂಗೂ ಸಹ ಆಗುತ್ತೆ. ಹಾಗಾಗಿ ನಾವು ಈ ಥರ ಅವಾಗವಾಗ ಲಿಕ್ವಿಡ್ ಫರ್ಟಿಲೈಸರ್ನ ಮಾಡಿ ಕೊಡ್ತಾಯಿದ್ರೆ ತುಂಬಾ ಒಳ್ಳೆಯದು ಗಿಡಗಳಿಗೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.